ಬನ್ನಿರಿ, ಆಗ ಒಂದ್ಸಲ ಕೋಳಿ ಫಾರ್ಮ್ ಒಳಗೆ ಹೋಗಿ ಬರೋಣ ಬನ್ನಿ. ಯಾವ ರೀತಿ ಇದೆ, ಯಾವ ರೀತಿ ನಾ ಮಾಡ್ಕೊಂಡಿದ್ದೀನಿ ಅನ್ನೋದ್ರ ಬಗ್ಗೆ ನಿಮಗೂ ಗುರ್ತಾಕತಿ. ಬನ್ನಿರಿ, ಹೋಗಿ ಬರೋಣ.
ನೋಡ್ರಿ, ಇವತ್ತು ನಮ್ಮ ಆಶಾ ಕಂಪ್ನಿಲಿಂದ ಫೀಡ್ ಬಂದೈತಿ. ಇವತ್ತು ಇವತ್ತಿಗೆ ನಮ್ದು ಇಪ್ಪತ್ತೊಂದು ದಿನ ಆತು ಕೋಳಿ ಮರಿಗಳು ಬಂದು ಬಂದಿದ್ದಕ್ಕೆ ಇವತ್ತು ನಮ್ಗೆ ಫಿನಿಷರ್ ಫೀಡ್ ತೊಗೊಂಬಂದಾನ್ರಿ. ನೋಡ್ರಿ ಹೆಂಗೆ ಇಳ್ಸ ಅಂತಾನ. ಮತ್ತು ಗಾಡಿನೂ ಬಂದೈತಿ ನೋಡ್ರಿ, ಅದ್ರದ್ದು ಗಾಡಿ ಇದು. ಇವತ್ತು ಫಿನಿಷರ್ ಫೀಡ್ ಬಂದೈತ್ರಿ ಐವತ್ತು ಚೀಲ. ಅದನ್ನು ಇಳಿಸಿ ಹೊಂಟೈತಿ ನೋಡ್ರಿ ಗಾಡಿ ಇವತ್ತು.
ಹೇಗದಿರಪ್ಪ ಎಲ್ಲರೂ ನಮ್ಮ ಗೆಳೆಯರು, ನಮ್ಮ ವೀಕ್ಷಕರು? ನಾವಂತೂ ಚೆನ್ನಾಗಿದ್ದೇವ್ರಿ, ನೀವಂತೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಶೇಷತೆ ಏನಪ್ಪ ಅಂತಂದ್ರೆ ವಿಡಿಯೋದ ಕೋಳಿ ಮರಿಗಳ ಸಾಕಾಣಿಕೆ ಯಾರು ಮಾಡ್ತಾ ಇದ್ದೀರಿ, ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರು ಯಾರೆಲ್ಲ ಅದೀರಿ, ಹೊಸದಾಗಿ ಯಾರು ಸ್ಟಾರ್ಟ್ ಮಾಡ್ಬೇಕಂತ ಮಾಡೀರಿ ಕೋಳಿ ಫಾರಮ್ನ, ಅವರೆಲ್ಲ ಕೋಳಿ ಫೀಡಿಂಗ್, ನಾವು ಕೋಳಿ ಮರಿಗಳಿಗೆ ಫೀಡ್ ಹಾಕ್ತೇವಲ್ಲ, ಅದ್ರ ಬಗ್ಗೆ ಮೂರು ತರಹ ಮೂರು ಥರ ಪ್ರಕಾರದವಪ್ಪ. ನಾವು ಮರಿಗಳಿದ್ದಾಗ ಒಂಬತ್ತು ದಿನದಿಂದ ಯಾವ ಫೀಡ್ ಹಾಕಬೇಕು, ಒಂಬತ್ತು ದಿನದಿಂದ ಇಪ್ಪತ್ತೊಂದು ದಿನ ಯಾವ ಫೀಡ್ ಹಾಕಬೇಕು ಅನ್ನೋದ್ರ ಬಗ್ಗೆ ವಿಡಿಯೋದಾಗಿನ ವಿಶೇಷತೆ ಐತ್ರಿ. ಈ ವಿಡಿಯೋನ ಸಂಪೂರ್ಣ ನೋಡಿ. ಸಂಪೂರ್ಣ ನೋಡಿದ್ರೆ ನೀವು ಹೊಸದಾಗಿ ಕೋಳಿ ಫಾರಂ ಮಾಡೋರೆಲ್ಲ ಇದ್ರಾಗ ಯಾವ ರೀತಿ ನಾವು ಫೀಡಿಂಗ್ ಹಾಕಬೇಕು ಅನ್ನೋದ್ರ ಬಗ್ಗೆ ನಿಮಗೂ ಅರ್ಥ ಆಕತ್ರಿ. ಆಗ ಯಾರೆಲ್ಲ ನನ್ನ ಗೆಳೆಯರು ಇದ್ದೀರಿಪ್ಪ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ಅವರೆಲ್ಲ ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಮನ್ಸಿಗೆ ಬಂದರೆ ಲೈಕ್ ಕೊಡೋದನ್ನು ಮರಿಬೇಡಿ ಗೆಳೆಯರೇ. ಹಾಗೆ ಬಾಜು ಇರೋ ಬೆಲ್ ಐಕನ್ ಮೇಲೆ ಬೆರಳಿಟ್ಟು ಆನ್ ಮಾಡ್ಕೊಳ್ಳಿ. ಆನ್ ಮಾಡಿಕೊಂಡ್ರೆ ನಾವು ಮಾಡುವಂಥ ವಿಡಿಯೋಗಳು ಫಸ್ಟ್ ನೋಟಿಫಿಕೇಷನ್ ಮುಖಾಂತರ ನಿಮ್ಮ ಮೊಬೈಲ್ಗೆ ಬರ್ತಾವ್ರಿ. ಬಂದ್ರೆ ಈ ವಿಡಿಯೋ ನೀವು ನೋಡ್ಬೋದು. ನೋಡಿ ತಿಳ್ಕೊಂಡು ನೀವು ಕೋಳಿ ಫಾರ್ಮಿಂಗ್ ಮಾಡೋರಿದ್ರೆ, ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರಿದ್ರೆ, ಮತ್ತು ತೋಟಗಾರಿಕೆ ಮಾಡೋರಿದ್ರೆ, ಇವೆಲ್ಲ ಆ ವಿಷಯಗಳು ನಿಮ್ಮ ಮೊಬೈಲ್ಗೆ ಬರ್ತಾವ್ರಿ. ಬಂದ್ರೆ ನೀವು ಇದನ್ನು ರೂಢಿಸ್ಕೋಬೇಕು, ರೂಢಿಸ್ಕೋಬಹುದು ಅನ್ಕೊಂಡು ಅನ್ಕೊಂಡಿದ್ದೀನಿ ರೀ. ಈ ವಿಡಿಯೋದಾಗ ಏನೈತ್ರಿ ನೋಡ್ಕೊಂಡು ಬರೋಣ್ರಿ, ಮತ್ತು ಆಗ ವಿಡಿಯೋನ ಸಂಪೂರ್ಣ ನೋಡ್ರಿ. ನಾವು ಯಾವ ಕಂಪ್ನಿ ಕೋಳಿ ಬಿಡ್ತೇವಪ್ಪ ಅಂತಂದ್ರೆ ಆಶಾ ಫಾರ್ಮರ್ ಕಂಪ್ನಿ ಕೋಳಿಲಿಂದ ಕಂಪ್ನಿಲಿಂದ ಕೋಳಿ ಮರಿಗಳನ್ನ ಬಿಡ್ತೇವೆ ನಾವು. ನಾವು ಕೋಳಿ ಮರಿಗಳಿಗೆ ನಾವು ಯಾವ ರೀತಿ ಫೀಡಿಂಗ್ ಕೊಡ್ತೇವಪ್ಪ ಅಂತ ಒಂದನೇ ದಿನದ ಹಿಡಿದು ನಲ್ವತ್ತು ದಿನದವರೆಗೂ ನಾವು ಯಾವ ರೀತಿ ಫೀಡಿಂಗ್ ಕೊಡ್ತೇನಪ್ಪ ಅಂತಂದ್ರೆ ನಾನು ನಾವು ಒಂದನೇ ದಿನ ಒಂದನೇ ದಿನದಿಂದ ಹಿಡಿದು ಒಂಬತ್ತನೇ ದಿನವರೆಗೂ ಪ್ರೀ ಸ್ಟಾರ್ಟರ್ ಕೊಡ್ತೇನೆ ರೀ ನಾನು. ಒಂದನೇ ದಿನದಿಂದ ಒಂಬತ್ತನೇ ದಿನವರೆಗೂ. ಒಂದನೇ ದಿನದಿಂದ ಒಂಬತ್ತನೇ ದಿನವರೆಗೆ ಯಾಕೆ ಕೊಡ್ತೇನಪ್ಪ ಅಂತಂದ್ರೆ ಆ ಕಾಳು ಜಿನಗಿರ್ತೈತೆ ರೀ. ಜಿನಗಿರೋದ್ರಿಂದ ಕೋಳಿ ಮರಿಗಳಿಗೆ ತಿನ್ನಾಕ ಅನುಕೂಲ ಆಕತಿ ಅನುಕೂಲ ಆಕತಿ ಮತ್ತು ಕೋಳಿ ಮರಿಗಳು ಫೀಡ್ ಜಾಸ್ತಿ ತಿಂತಾವೆ, ತಿಂದು ಗ್ರೋತ್ ಬರ್ತಾವು, ವೇಟ್ ಬರ್ತಾವು, ಬೆಳಿತಾವು. ಒಂಬತ್ತನೇ ದಿನದಿಂದ ನಾನು ಇಪ್ಪತ್ತೊಂದನೇ ದಿನ ತನಕ ಪ್ರೀ ಸೆಕೆಂಡ್ ಸ್ಟಾರ್ಟರ್ ಹಾಕ್ತೇನೆ. ಸೆಕೆಂಡ್ ಸ್ಟಾರ್ಟರ್ ಅಂದ್ರೆ ಅದು ಸ್ವಲ್ಪ ಕಾಳು ಸ್ವಲ್ಪ ದೊಡ್ಡದಿರ್ತೈತಿ, ಮರಿಗಳ ಕಾಳು ಸ್ವಲ್ಪ ದೊಡ್ಡದಿರೋದ್ರಿಂದ ಅವಾಗ ಕೋಳಿ ಮರಿಗಳು ಒಂಬತ್ತು ದಿನ ಆಗಿರ್ತೈತಿ, ಅವಕ್ಕೂ ಏಜ್ ಒಂಬತ್ತು ದಿನ ಆಗಿರ್ತೈತಿ, ಅವು ಸ್ವಲ್ಪ ದೊಡ್ಡವಾಗಿರ್ತಾವೆ. ಹೆಚ್ಚು ಕಡಿಮೆ ನೂರು ನೂರ ಎರಡು ನೂರ ಹತ್ತು ಗ್ರಾಮ್ ಎರಡು ನೂರ ಮೂವತ್ತು ಗ್ರಾಮ್ ಇರ್ತಾವೆ. ಅವಾಗ ಅವಕ್ಕೆ ದೊಡ್ಡ ಕಾಳು ತಿನ್ನುವಂಥ ಎನರ್ಜಿ ಬಂದಿರ್ತೈತಿ. ಅವಕ್ಕೆ ತಿಂದ್ಮ್ಯಾಲ ಅದನ್ನು ಕರಗಿಸ್ಕೊಳುವಂಥ ಶಕ್ತಿನೂ ಇರ್ತೈತಿ. ಹೀಗಾಗಿ ಆವಾಗ ಸೆಕೆಂಡ್ ಸ್ಟಾರ್ಟರ್ ಹಾಕ್ಬೇಕು ನಾವು. ಸೆಕೆಂಡ್ ಸ್ಟಾರ್ಟರ್ ಹಾಕಿದ್ರೆ ಅವನ್ನ ತಿಂತಾವು, ಜಾಸ್ತಿ ತಿಂತಾವು. ಈಗ ಮತ್ತು ನಾನು ಒಂಬ ಒಂದರಿಂದ ಒಂಬತ್ತನೇ ದಿನದ ಪ್ರೀ ಸ್ಟಾರ್ಟರ್ ಹಾಕಿದ್ರೆ ಅದು ಪ್ರೀ ಸ್ಟಾರ್ಟರ್ ಜಿನಗಿರೋದ್ರಿಂದ ಗಂಟಲ್ದಾಗ ಸಿಗಾಕ ಶುರು ಮಾಡ್ತೈತಿ. ಅವು ಕೋಳಿಗಳು ಉಸುರುಗಟ್ಟಿ ಸಾಯುವಂಥ ಚಾನ್ಸ್ ಭಾಳ ಇರ್ತೈತಿ, ನೂರಕ್ಕೆ ನೂರು ಇರ್ತೈತಿ. ಹೀಗಾಗಿ ನೀವು ಸೆಕೆಂಡ್ ಸ್ಟಾರ್ಟರ್ನ ಪ್ರೀ ಸ್ಟಾರ್ಟರ್ ಇದ್ದಾಗ ಯಾವಾಗಲೂ ಹಾಕಬಾರ್ದು. ನಾವು ಒಂದನೇ ದಿನದಿಂದ ಒಂಬತ್ತನೇ ದಿನವರೆಗೂ ನಾವು ಯಾವ ಪ್ರೀ ಸ್ಟಾರ್ಟರ್ ಹಾಕ್ತೇವೋ ಅದನ್ನು ಹಾಕಬೇಕು. ಒಂಬತ್ತು ದಿನದಿಂದ ಇಪ್ಪತ್ತೊಂದರಿಂದ ದಿನ ಆಗಲಿ ಇಪ್ಪತ್ತೆರಡು ದಿನ ಸೆಕೆಂಡ್ ಯಾವ್ದನ್ನು ಹಾಕ್ಬೇಕಂದ್ರೆ ಸೆಕೆಂಡ್ ಅದ ಹೇಳಿದ್ನಲ್ಲ, ಸೆಕೆಂಡ್ ಸ್ಟಾರ್ಟರ್ ಹಾಕ್ಬೇಕು. ಅದು ಸ್ವಲ್ಪ ಜಿನಗ್ ಇರ್ತೈತಿ, ಇನ್ನು ಸ್ವಲ್ಪ ಫಸ್ಟ್ ಪ್ರೀ ಸ್ಟಾರ್ಟರ್ಕ್ಕಿಂತ ಸ್ವಲ್ಪ ಕಾಳು ಸ್ವಲ್ಪ ದೊಡ್ಡದಿರ್ತೈತಿ. ಅದು ಆ ಕೋಳಿ ಮರಿಗಳು ಬೆಳೆದಿರ್ತಾವೆ, ಅದನ್ನು ತಿನ್ ಜಾಸ್ತಿ ತಿನ್ನಕ್ಕೆ ಶುರು ಮಾಡ್ತಾವೆ. ಅವಾಗ ಕೋಳಿಗಳು ಕೋಳಿ ಮರಿಗಳು ಬೆಳ್ಯಾಕೆ ಶುರು ಮಾಡ್ತಾವೆ. ಒಂಬತ್ತರಿಂದ ಇಪ್ಪತ್ತೊಂದು ದಿನದ ತನಕ ನಾವು ಸೆಕೆಂಡ್ ಸ್ಟಾರ್ಟರ್ ಹಾಕಿದ ಮ್ಯಾಲೆ ಇಪ್ಪತ್ತೊಂದನೇ ದಿನದಿಂದ ಇಪ್ಪತ್ತೊಂದು ದಿನಕ್ಕೆ ನಾವು ಕೋಳಿಗಳು ವೇಟ್ ಎಷ್ಟು ಬಂದಿರ್ತಾವಪ್ಪ ಅಂತಂದ್ರೆ ಒಂದು ಕೆ ಜಿ ಬಂದಿರ್ತಾವೆ, ಒಂದು ಕೆ ಜಿ ಬಂದಿರ್ತಾವೆ. ಮತ್ತು ಇಪ್ಪತ್ತೊಂದು ದಿನದಿಂದ ಫಿನಿಷರ್ ಹಾಕ್ಬೇಕು. ಅದು ಕಾಳು ಸ್ವಲ್ಪ ದೊಡ್ಡದಿರ್ತೈತಿ, ಎಲ್ಲದಕ್ಕಿಂತ ಪ್ರೀ ಸ್ಟಾರ್ಟರ್ ಸೆಕೆಂಡ್ ಸ್ಟಾರ್ಟರ್ಕ್ಕಿಂತ ದೊಡ್ಡದಿರ್ತೈತಿ. ಅದನ್ನು ಹಾಕೋದ್ರಲ್ಲಿಂದ ಕೋಳಿಗಳು ಬೆಳೆದಿರ್ತಾವು, ಕಾಳು ಬಾಯಿಗೆ ಸಿಗ್ತಾವು, ಜಾಸ್ತಿ ತಿನ್ನಕ್ಕೆ ಸುರ್ತೈತಿ. ಕೋಳಿಗಳು ಅದನ್ನು ಜಾಸ್ತಿ ತಿಂತಾವು. ತಿನ್ನೋದ್ರಲ್ಲಿಂದ ಕೋಳಿಗಳು ವೇಟ್ ಬರ್ತಾವು, ಸಾಯೋದಿಲ್ಲ. ನಾವು ಪ್ರೀ ಸ್ಟಾರ್ಟರ್ ಇದ್ದಾಗ ಏನು ಸ್ಟಾ ಸೆಕೆಂಡ್ ಸ್ಟಾರ್ಟರ್ ಹಾಕೋದು, ಫಿನಿಷರ್ ಇದ್ದಾಗ ಸೆಕೆಂಡ್ ಸ್ಟಾರ್ಟರ್ ಹಾಕೋದು, ಯಾ ಈ ತಪ್ಪು ಯಾರು ಮಾಡಕ್ಕೆ ಹೋಗ್ಬಾರ್ದು. ಆಯಾ ಟೈಮ್ಗೆ ಯಾ ಆಯಾ ಫೀಡ್ ಅದನ್ನು ಹಾಕ್ಬೇಕು ನಾವು. ಒಂಬತ್ತನೇ ಒಂದರಿಂದ ಒಂಬತ್ತನೇ ದಿನಕ್ಕೆ ಪ್ರೀ ಸ್ಟಾರ್ಟರ್, ಒಂಬತ್ತನೇ ದಿನದಿಂದ ಇಪ್ಪತ್ತೊಂದನೇ ದಿನಕ್ಕೆ ಸೆಕೆಂಡ್ ಪ್ರೀ ಸ್ಟಾರ್ಟರ್, ಇಪ್ಪತ್ತೊಂದನೇ ದಿನದಿಂದ ಮೂವತ್ತೆಂಟು ನಲ್ವತ್ತು ದಿನ ನಿಮ್ಮ ಕೋಳಿ ಎಲ್ಲಿ ತನಕ ಕಟಾವು ಆಕ್ಕಾವು, ಮಾರ್ಕೆಟಿಂಗ್ ಆಕ್ಕಾವು, ಅಲ್ಲಿವರೆಗೂ ಫಿನಿಷರ್ ಹಾಕಿರಿ. ಈ ರೀತಿ ನೀವು ಕೋಳಿ ಫಾರ್ಮಿಂಗ್ ಹೊಸದಾಗಿ ಯಾರೆಲ್ಲ ಮಾಡ್ತಾ ಇದ್ದೀರಲ್ಲ ಅವರೆಲ್ಲನೂ ಇದನ್ನು ನೀವು ನಿಮ್ಮ ಫಾರಮ್ ಒಳಗೆ ಅನುಸರಿಸ್ಕೊಳ್ರಿ. ಸರಿಯಾಗಿ ಕ್ಲೀನಾಗಿ ಇದನ್ನು ನೀವು ನಾ ಹೇಳಿದ ಪ್ರಕಾರ ಮಾಡಿರಿ. ಮಾಡಿದ್ರೆ ನೀವು ಕೋಳಿ ಉದ್ಯಮದಾಗ ಮುಂದುವರಿತೀರಿ, ಫಾಯ್ದೆ ಮಾಡ್ಕೊತೀರಿ ಮತ್ತು ನೀವು ಆರ್ಥಿಕತೆಯಿಂದ ಮುಂದುವರಿತೀರಿ ಅಂದ್ಕೊಂಡಿದ್ದೀನಿ. ಮತ್ತು ಮುಂದಿನ ವಿಡಿಯೋದಾಗ ಏ ಯಾವ ವಿಷಯದ ಬಗ್ಗೆ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಪ್ಪ ಅಂತಂದ್ರೆ, ಬೈಲರ್ ಕೋಳಿ ಮರಿಗಳಿಗೆ ಲೂಸ್ ಮೋಷನ್ ಯಾವುದ್ರಲ್ಲಿಂದ ಆಕತಿ, ಮತ್ತು ಸೆಕೆಂಡ್ ಇನ್ನೊಂದು ನೊಣಗಳ ಕಾಟ, ಫಾರಮ್ ಒಳಗೆ ನೊಣಗಳ ಜಾಸ್ತಿ ಎದ್ರ ಸಂಬಂಧ ಆಕ್ಕಾವು, ಅದನ್ನು ತಡೆಗಟ್ಟುವುದು ಹೇಗೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ ಮಾಡಿ ಹಾಕ್ತಾ ಇದ್ದೀನಿ. ಆ ವಿಡಿಯೋನ ನೋಡಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಬಂಧುಗಳು.